ವಿಷಯವಾಗಿದ್ದು, ನಿನ್ನೆಯ 53ನೇ ಶ್ಲೋಕದಲ್ಲಿ ಶಾಶ್ವತವಾದಂತ ಮೋಕ್ಷಕ್ಕೆ ಅದನ್ನ ಪಡೀಲಿಕ್ಕೆ ಪ್ರತಿಬಂಧಕ ಯಾವುವು ಅಂತ ಹೇಳಿದ್ರೆ ಎರಡು ವಿಘ್ನಗಳು ಅಂತ ನಿನ್ನೆ ದಿನ ಹೇಳಿದ್ರು. ಭೂತ ಪ್ರತಿಬಂಧಕ, ವರ್ತಮಾನ ಪ್ರತಿಬಂಧಕ, ಭವಿಷ್ಯತ್ ಕಾಲದ ಪ್ರತಿಬಂಧಕಗಳಲ್ಲಿ ಮುಖ್ಯವಾದವು ಇಹಲೋಕ ಮತ್ತು ಪರಲೋಕದ ಆಪೇಕ್ಷೆ ಇಚ್ಛೆ ಇದ್ರೆ ನಿಜವಾದಂತ ಚಿರಮುಕ್ತಿಯ ಯಾವ ಮೋಕ್ಷವನ್ನ ಪಡೆಯಲಿಕ್ಕೆ ವಿಘ್ನಗಳು ಇವು ನಮ್ಮನ್ನ ದಾರಿ ತಪ್ಪಿಸುವ ಕಾರ್ಯವನ್ನು ಮಾಡುವು ಅಂತ ಹೇಳಿದ್ರು. ಅದಕ್ಕಾಗಿ ಮೋಕ್ಷಕ್ಕೆ ದ್ವೈತ ಭಾವವೇ ಮುಖ್ಯವಾದ ವಿಘ್ನ ಅಂತ. ಈ ವಿಘ್ನದಿಂದ ನಾನು ಬೇರೆ ಮತ್ತು ಪರಮಾತ್ಮನು ಬೇರೆ, ಪರಿಪೂರ್ಣನಾದ ಪರಬ್ರಹ್ಮ ನಾನು ಅಲ್ಲ ಅನ್ನುವಂತ ಬೀಜವೇ ಬುದ್ಧಿ ಇಷ್ಟಕ್ಕೆಲ್ಲ ಕಾರಣ ಅಂತ. ಈ ದ್ವೈತಮತಿ ಇದ್ದರೆ ಪೂಜ್ಯ ಪೂಜಕ ಭಾವನೆಯು ಉಂಟಾಗುವುದು. ಈ ಯಾವ ಉತ್ತಮ ಲೋಕವನ್ನ ಪ್ರಾಪ್ತಿ ಮಾಡಿಕೊಳ್ಳಲಿಕ್ಕೆ ಯಜ್ಞ ಯಾಗಾದಿ ಉತ್ತಮ ಕಾರ್ಯವನ್ನ ಮಾಡಲಿಕ್ಕೆ, ಆ ಕಾರ್ಯವನ್ನ ಮಾಡಲಿಕ್ಕೆ ಪೂರ್ವ ತಯಾರಿಯಾದಂತ ಧನ ಸಂಗ್ರಹವನ್ನ ಮಾಡುವುದು, ಅನಂತ ಸಂಗ್ರಹವನ್ನ ಮಾಡಿ ಅದನ್ನ ಪಡೆಯಬೇಕೆಂಬ ಇಚ್ಛೆ ಯಾರಿಗೆ ಆಗ್ತದಂದ್ರೆ, ಆ ಲೋಕದಲ್ಲಿ ನಾನು ಇಲ್ಲ, ಈ ಲೋಕದಲ್ಲಿದ್ದೇನೆ, ಆ ಲೋಕದಲ್ಲಿ ಇರುವವನು ದೊಡ್ಡವನು, ನಾನು ಚಿಕ್ಕವನು ಅನ್ನುವಂತ ದ್ವೈತ ಭಾವವೇ ಅವನಿಗೆ ಇಷ್ಟೆಲ್ಲಾ ಸಮಸ್ಯೆಯನ್ನ ವಿಘ್ನವನ್ನ ತಂದು ಒಡ್ಡಬಹುದು. ಆ ಮೂಲಕ ಏನ್ ನಡೀತದೆ ಜಗತ್ತಿನಲ್ಲಿ ಅಂದ್ರೆ ದೈವ ಅರ್ಚನೆ ಅಂದ್ರು. ದೇವತೆಗಳ ಪೂಜೆ ಅರ್ಚನೆ ಯಾಕೆ ನಡೀತಾವಂದ್ರೆ, ಆ ದೇವರು ಬೇರೆ ನಾನು ಬೇರೆ ಅನ್ನುವ ಭಾವ ಇದ್ದಾಗ ಅಲ್ಲಿ ಪೂಜಾ ಮಾಡುವನು ಒಬ್ಬನು, ಪೂಜಿಸಿಕೊಳ್ಳುವನು ಇನ್ನೊಬ್ಬನು. ಪೂಜಿಸಿಕೊಂಬವನು ಶ್ರೇಷ್ಠವಾದವನು, ಪೂಜೆ ಮಾಡುವನು ಕನಿಷ್ಠವಾದವನಂತ ಭಾವ ಬರ್ತದಂತ.
ಈ ರೀತಿ ಹೇಳಿ ಅದ್ವೈತಗಳಾದ ತಮ್ಮಲ್ಲಿ ಪೂಜ್ಯ ಪೂಜಕ ಭಾವನೆ ಉಂಟಾಗದಿರುವುದಕ್ಕೂ ದೇವತಾ ಅರ್ಚನೆಯು ಜರುಗುವುದಿರುವುದಕ್ಕೂ ಮೂಲ ಕಾರಣ ಏನು ಅಂತ. ಅದ್ವೈತಗಳು ಯಾವುದೇ ಸಂದರ್ಭದಲ್ಲಿ ಪೂಜಾ ಪೂಜಕ ಭಾವನೆ ಎನ್ನುವಂಥದ್ದು ಅವರಲ್ಲಿ ಉಂಟಾಗುವುದಿಲ್ಲ ಅಂತ. ಮತ್ತೆ ಹೆಚ್ಚಿನ ವಿಚಾರದಲ್ಲಿ ದೇವತೆಗಳ ಪೂಜಾದಿಗಳನ್ನ, ದೇವತಾ ಅರ್ಚನೆಯನ್ನ ಅವರು ಮಾಡುವುದಕ್ಕೂ ಕೂಡ ಮಾಡದಿರುವುದಕ್ಕೆ ಕಾರಣ ಏನಂದ್ರೆ, ಅವರಿಗೆ ಸೌಮ್ಯ ಜ್ಞಾನದಿಂದ ತಮ್ಮ ಸ್ವರೂಪವನ್ನ ಸಾಕ್ಷಾತ್ಕಾರ ಮಾಡಿಕೊಂಡಾರೆ. ಅದಕ್ಕಾಗಿ ಅವರಲ್ಲಿ ದೈವತಾ ಅರ್ಚನೆ ಜರುಗುವುದಿಲ್ಲ ಅನ್ನುವಂತ ವಿಶೇಷತೆಯನ್ನ ಈ 54ನೇ ಶ್ಲೋಕದಲ್ಲಿ ಹೇಳಲು ಪ್ರಾರಂಭ ಮಾಡುವರು. ಆ ಶ್ಲೋಕ ಭಾನಾದ್ ಬ್ರಹ್ಮಮಯೇ ಅಖಿಲ ವಿಶ್ವೇ ಕಾಲ ಸ್ಥಳ ಉಪಕರಣ ದಿಶಾಂ ಮಮ ತಾರತಮ್ಯಂ ಅವಿದಂ ಕ್ವಾರ್ಚಾಕ್ಯಾಹಂ ಕೋವಹ ದೈವಂ ಅಂತ ಇಲ್ಲಿ ಹೇಳಿ, ಇದರ ತಾತ್ಪರ್ಯ ಏನ್ ಹೇಳ್ತಾರಂದ್ರೆ, ಭಾನಾತ್ ಅಂತ ಸಂಸ್ಕೃತದಲ್ಲಿ, ಸೌಮ್ಯ ಜ್ಞಾನ ಅನ್ನುವುದು ಕನ್ನಡದಲ್ಲಿ. ಅಖಿಲ ಅಂದ್ರೆ ಎಲ್ಲಾ, ವಿಶ್ವ ಅಂದ್ರೆ ಸಕಲ ಪ್ರಪಂಚ ಅಂತ ಕನ್ನಡದಲ್ಲಿ. ಬ್ರಹ್ಮಮಯ ಅನ್ನುವಂಥದ್ದು ಸಂಸ್ಕೃತ, ಪರಬ್ರಹ್ಮಮಯ ಅನ್ನುವುದು ಸಂಸ್ಕೃತನೇ. ಇದು ಹೇಗಿದೆ ಅಂದ್ರೆ, ಉತ್ತಮವಾದಂತ ಜ್ಞಾನದಿಂದ ಜಗತ್ತು ಎಲ್ಲವೂ ಬ್ರಹ್ಮಮಯವಾಗಿ ತಿಳಿದಿರುವ ಕಾರಣದಿಂದ ಆ ಜ್ಞಾನಿಗಳಲ್ಲಿ ಇಂಥ ದ್ವೈತ ಭಾವ ಯಾಕೆ ಉತ್ಪತ್ತಿ ಆಗೋದಿಲ್ಲ ಅಂತ ಕೇಳಿದ್ರೆ, ಉತ್ತಮವಾದ ಜ್ಞಾನದಿಂದ ಜಗತ್ತೆಲ್ಲವೂ ಬ್ರಹ್ಮಮಯವಾಗಿ ತಿಳಿದಿರುವ ಕಾರಣದಿಂದ ಉದಯಾದಿ ತ್ರಿಕಾಲಗಳು ಅವರ ದೃಷ್ಟಿಯಲ್ಲಿ ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಅನ್ನುವಂತ ಕಾಲಗಳು, ಭೂತಕಾಲ, ಭವಿಷ್ಯತ್ ಕಾಲ, ವರ್ತಮಾನ ಅನ್ನುವಂತ ಕಾಲಗಳು, ಮತ್ತ ಇನ್ನೂ ಕೆಲವು ಪಂಚಾಂಗದಲ್ಲಿ ಹೇಳುವಂತ ಕೆಲವು ಸಮಯಗಳಾವ್ ನೋಡ್ರಿ. ಯಮಗಂಡ ಕಾಲ ಅಂತ ಕರಿತೀವಿ, ಗುಳಿಗೆ ಕಾಲ ಅಂತ ಕರಿತೀವಿ. ಮತ್ತೆ ಇನ್ನು ಕೆಲವು ಅಮೃತ ಗಳಿಗೆ ಅಂತಾನೆ ಕರಿತೀವಿ. ಇವೆಲ್ಲವೂ ಕೂಡ ಆ ಉತ್ತಮ ಜ್ಞಾನದಿಂದ ಜಗತ್ತೆಲ್ಲವೂ ಬ್ರಹ್ಮಮಯವಾಗಿ ತೋರುವುದರಿಂದ ಎಲ್ಲಾ ಕಾಲಗಳು, ಎಲ್ಲಾ ಸಮಯಗಳು ಅವರ ದೃಷ್ಟಿಯಲ್ಲಿ ಎಲ್ಲವೂ ಬ್ರಹ್ಮಮಯ ಅಂತ. ಆ ಕಾರಣದಿಂದ ಶ್ರೇಷ್ಠ ಮತ್ತು ಕನಿಷ್ಠ ಅನ್ನುವಂತ ಭಾವವೇ ಅವರಲ್ಲಿ ಇರುವುದಿಲ್ಲ. ಯಾರಲ್ಲಮ್ಮ? ಜ್ಞಾನಿಗಳಲ್ಲಿ. ಜ್ಞಾನಿಗಳಲ್ಲಿ, ಸಂತರಲ್ಲಿ, ಶರಣರಲ್ಲಿ, ಮಹಾತ್ಮರಲ್ಲಿ ನಾನೇ ಪ್ರಪಂಚದ ತುಂಬಾ ಪರಿಪೂರ್ಣವಾಗಿರುವಂತ ಪರಮಾತ್ಮ ಅಂತ ತಿಳ್ಕೊಂಡಾಗ ಆತನು ಯಾವುದೇ ಜಲ ಅಂದ್ರೆ ನೀರು, ಪುಷ್ಪ ಅಂದ್ರೆ ಹೂಗಳಿಂದ ಮತ್ತು ಪೂಜಾ ಉಪಕರಣಗಳು ಅಂತಿರ್ತಾವ. ಕೊಬ್ಬರಿ, ಉತ್ತತ್ತಿ, ಕಲ್ಲು ಸಕ್ಕರೆ, ವೀಳ್ಯದೆಲೆ, ಖರ್ಜೂರ, ಆಮೇಲೆ ಗಂಟೆ, ಕಳಸ, ಜಾಗಟೆ, ಇವೆಲ್ಲ ನೀರು, ಹೂವು ಮತ್ತಿಷ್ಟು ಸಾಮಾನುಗಳು. ಅಷ್ಟೇ ಅಲ್ಲದೆ ಅವರಲ್ಲಿ ದಿಕ್ಕುಗಳಲ್ಲಿ ಕೂಡ ಭೇದ ಇರ್ತವೆ. ದಿಕ್ಕುಗಳಲ್ಲಿ ಭೇದ, ಇದು ಪೂರ್ವ, ಇದು ಪಶ್ಚಿಮ, ಇದು ಉತ್ತರ, ಇದು ದಕ್ಷಿಣ, ಇದು ಈಶಾನ್ಯ, ಇದು ನೈಋತ್ಯ, ಇದು ಆಗ್ನೇಯ. ಈ ರೀತಿ ಅಷ್ಟ ದಿಕ್ಕುಗಳಲ್ಲೂ ಕೂಡ ಅವರಿಗೆ ಭೇದ ಇರ್ತದ. ಆ ಉತ್ತಮವಾದ ಜ್ಞಾನದಿಂದ ಜಗತ್ತೆಲ್ಲವೂ ಬ್ರಹ್ಮವಂತ ತಿಳ್ಕೊಂಡವನಿಗೆ ಪೂರ್ವಾದಿ ದಿಕ್ಕುಗಳು ಮುಂತಾದವುಗಳು ಯಾವ ತಾರತಮ್ಯವನ್ನ ತಿಳಿಯದೆ, ಈ ದಿಕ್ಕಿಗೆ ಕುಂತ್ರ ಶುಭ, ಆ ದಿಕ್ಕಿಗೆ ಕುಂತ್ರ ಅಶುಭ ಅನ್ನುವಂತ ಯಾವ ಭಾವವೇ ಅವರಿಗೆ ಗೊತ್ತಾಗೋದಿಲ್ಲ. ಅಂದಾಗ ಆ ಅದ್ವೈತಗಳ ಸಿದ್ಧಾಂತದಲ್ಲಿ ಜ್ಞಾನಿಗಳಲ್ಲಿ ದೇವತಾ ಅರ್ಚನೆ ಎಲ್ಲಿಯೋ ಯಾರಿಗಾಗಿ ದೇವತಾ ಅರ್ಚನೆಯನ್ನು ಮಾಡಬೇಕು, ಮತ್ತೆ ಅರ್ಚನೆಯನ್ನು ಮಾಡಿದ ಮೇಲೆ ಏನನ್ನು ಪಡಿಬೇಕು ಅಂತ ಯಾವ ಜ್ಞಾನಿಗಳಲ್ಲಿ ಇಲ್ಲ. ಕಾರಣ, ನಾನು ಎಲ್ಲಿದ್ದೇನೆ, ನಾನು ಎಲ್ಲಿಯೋ ದೇವತ್ವ ಎಲ್ಲಿಯೋ, ನನಗ ಎಲ್ಲಿ, ನಾನೆಲ್ಲಿ, ದೇವತೆಗಳಲ್ಲಿ ಅನ್ನುವಂತ ಭೇದವೇ ಇಲ್ಲ ಅಂತ ಗ್ರಂಥಕರ್ತರು ವಿಶೇಷ ಅರ್ಥದಲ್ಲಿ ಅವತಾರಕಿಯಲ್ಲಿ ಮಾಡಿದ ಪ್ರಶ್ನೆಗೆ ಗ್ರಂಥಕರ್ತರು ತಮ್ಮ ನೈಜ ಅಭಿಪ್ರಾಯವನ್ನ ಸ್ಪಷ್ಟಪಡಿಸುತ್ತಾರೆ. ತಮ್ಮ ನಿಜವಾದ ಅನಿಸಿಕೆಗಳನ್ನ ಸ್ಪಷ್ಟಪಡಿಸುತ್ತಾರೆ ಅಂದ್ರೆ ದೃಢೀಕರಿಸುತ್ತಾರೆ ಅಥವಾ ಇದನ್ನ ಸಿದ್ಧಾಂತ ಪಡಿಸುತ್ತಾರೆ. ಹೇಗೆ ಸಿದ್ಧಾಂತವನ್ನು ಪಡಿಸುತ್ತಾರೆಂದ್ರೆ, ನಾಮರೂಪವಾಗಿ ತೋರುವ ಸಮಸ್ತ ಜಗತ್ತು. ಜಗತ್ತು ಅಂದ್ರೆ 14 ಲೋಕಗಳಂತ ಅರ್ಥ ಮಾಡ್ಬೇಕಮ್ಮ. ನಾವಿರುವಂತ ಲೋಕ ಅಷ್ಟೇ ಅಲ್ಲ, ಅಥಳ, ಇತಳ, ಪಾತಾಳ, ರಸತಳ, ಥಳತಳ ಅನ್ನುವಂತ ಕೆಳಗಿನ ಲೋಕಗಳು, ಸ್ವರ್ಗಲೋಕ, ಮೃತ್ಯುಲೋಕ, ಬ್ರಹ್ಮಲೋಕ, ವಿಷ್ಣುಲೋಕ, ವೈಕುಂಠ ಲೋಕ ಅನ್ನುವಂತ ಮೇಲಿನ ಲೋಕಗಳು, ಇವೆಲ್ಲವೂ ನಾಮರೂಪಾತ್ಮವಾಗಿ ತೋರುವ ಸಮಸ್ತ ಜಗತ್ತು. ಯಾವ ಲೋಕವನ್ನು ನೋಡ್ಲಿ, ಆಯಾ ಲೋಕದಲ್ಲಿ ಅನಂತ ನಾಮ ಮತ್ತು ರೂಪದಿಂದ ಕೂಡಿರುವಂತದ್ದೇ ತೋರುವಂತದ್ದೇ ಜಗತ್ತು. ಪಾತಾಳ ಲೋಕದಲ್ಲಿ ರಕ್ಕಸರು ಅಂತ ಅವರ ನಾಮರೂಪನೇ ಬೇರೆ, ಮರ್ತ ಲೋಕದಲ್ಲಿ ತೋರುವಂತ ಮಾನವ ಮತ್ತು ಸಕಲ ಜೀವರಾಶಿಗಳ ತೋರುವಿಕೆ ಏನದ ಇದು ಜಗತ್ತು. ಸ್ವರ್ಗಲೋಕ ಬ್ರಹ್ಮಲೋಕದಲ್ಲಿ ಬೇರೆ ಶರೀರದಿಂದ ತೋರುವಂತ ನಾಮರೂಪಗಳು ಬೇರೆ. ಆದರೆ ಬ್ರಹ್ಮಜ್ಞಾನಿಗಳ ದೃಷ್ಟಿಯಲ್ಲಿ ಎಲ್ಲವೂ ಪರ ಬ್ರಹ್ಮಮಯವಾಗಿದೆ. ಅಂದ್ರೆ ಏನರ್ಥಂದ್ರೆ, ಒಂದು ಮನೆಯಲ್ಲಿ ಅಮಾವಾಸ್ಯೆ ದಿನ ಬಂತು, ಅಮಾವಾಸ್ಯೆ ದಿನಕ್ಕ ಪ್ರಸಾದವನ್ನು ತಯಾರು ಮಾಡಬೇಕಾಗಿತ್ತು. ಒಂದು ಮನೆಯಲ್ಲಿ ಹುಗ್ಗಿಯನ್ನ ಮಾಡಿದ್ರು, ಒಂದು ಮನೆಯಲ್ಲಿ ಹೋಳಿಗೆ ಮಾಡಿದ್ರು, ಒಂದು ಮನೆಯಲ್ಲಿ ಕರಿಗಡಬೆ ಮಾಡಿದ್ರು, ಇನ್ನೊಂದು ಮನೆಯಲ್ಲಿ ಇನ್ನೊಂದು ರೀತಿಯ ಸಿಹಿ ಪದಾರ್ಥವನ್ನು ಮಾಡಿದರು. ಆದರೆ ಅವೆಲ್ಲವೂ ಯಾವ ರೀತಿ ಇದೆ ಅಂದ್ರೆ ವಿಚಾರವಾದಿಗಳಲ್ಲಿ, ಅನುಭವಿಗಳಲ್ಲಿ ಯಾವ ನಾವು ಹೋಳಿಗೆಯನ್ನು ಮಾಡಲಿ ಅದರಲ್ಲಿ ಸಿಹಿಯಾದ ಬೆಲ್ಲವೇ ಇದೆ, ಕರಿಗಡಬೆ ಮಾಡಲಿ ಅದರಲ್ಲಿ ಸಿಹಿಯಾದ ಬೆಲ್ಲವೇ ಇದೆ, ಹುಗ್ಗಿಯನ್ನು ಮಾಡಲಿ ಅದರ ಬೆಲ್ಲವೇ ಇದೆ. ಸತ್ಯ ಅಲ್ಲ ಅದು. ಆದರೆ ಹುಗ್ಗಿಯ ನಾಮರೂಪವೇ ಬೇರೆ, ಹೋಳಿಗೆಯ ಆಕಾರ ರೂಪನೇ ಬೇರೆ. ಕರಿಗಡುಬು ಮಾಡಿದಾಗ ಅದರ ರೂಪ ಮತ್ತು ಆಕಾರವೇ ಬೇರೆ. ನಾಮರೂಪ ಬೇರೆ ಆದರೂ ಕೂಡ ಅದರಲ್ಲಿ ಅಸ್ಥಿಭಾತಿ ಪ್ರಿಯವಾದಂತಹ ಸಿಹಿ ಮಾತ್ರ ಏಕರೂಪವಾಗಿದೆ. ಹುಗ್ಗಿಯಲ್ಲಿ ಅದೇ ಸಿಹಿ, ಹೋಳಿಗೆಯಲ್ಲಿ ಅದೇ ಸಿಹಿನೇ, ಕರಿಗಡುಬಿನಲ್ಲಿ ಕೂಡ ಅದು ಏಕರೂಪವಾಗಿರ್ತಕ್ಕಂಥ ಸಿಹಿಯೇ ಇದೆ ಅಂತ ತಿಳಿದವನಿಗೆ ಅದು ಶ್ರೇಷ್ಠ ಇದು ಕನಿಷ್ಠ ಅನ್ನುವಂತ ಭಾವವೇ ಬರೋದಲ್ಲ. ಹುಗ್ಗಿ ಬಹಳ ಕನಿಷ್ಠಪ್ಪ, ಹೋಳಿಗೆ ಬಹಳ ಶ್ರೇಷ್ಠ ಅನ್ನಂಗಿಲ್ಲ ನಾವು. ಯಾಕಂದ್ರೆ ಅದರಲ್ಲಿ ಸತ್ಯ ಏನಾದ್ರೂ ಸಿಹಿ ಇದೆ. ಅದರಂತೆ ಜಗತ್ತು ಬೇರೆ ಬೇರೆಯಾಗಿ ಬೇರೆ ಬೇರೆ ನಾಮರೂಪದಿಂದ ತೋರಿದರೂ ಕೂಡ ಆ ಎಲ್ಲಾ ನಾಮರೂಪಕ್ಕ ಆಧಾರವಾದಂತ ಅಧಿಷ್ಠಾನವಾದಂತ ಪರಬ್ರಹ್ಮ ನಾನೇ ಇದ್ದೇನೆ. ಹೋಳಿಗೆನ ಕೇಳ್ರಿ, ಅದು ಮಾತಾಡಂಗಿಲ್ಲ, ಆ ಪ್ರಶ್ನೆ ಬೇರೆ. ಹೋಳಿಗೆ, ಹುಗ್ಗಿ, ಕರಿಗಡುಬು ಮೂರು ಒಂದೇ ಪಾತ್ರೆಯಲ್ಲಿ ಪಕ್ಕ ಪಕ್ಕಕ್ಕ ಇಟ್ಟು ಹೋಳಿಗೆನ ವಿಚಾರ ಮಾಡಿದ್ರೆ ಆ ಕರಿಗಡುಬು ಅಂತದ ನೀನು ಬೇರೆ ನಾನು ಬೇರೆ ಅಂತ. ಅವೆರಡರ ಮಧ್ಯದಲ್ಲಿ ಹುಗ್ಗಿ ಅದ, ಅದು ಹೇಳ್ತದ ನೀನು ಬೇರೆದ್ದಿ, ನೀನು ಬೇರೆದ್ದಿ, ನಾನು ಬೇರೆ ಇದ್ದೇನೆ. ಇವು ಮೂರು ನಾನು ಬೇರೆ ನೀನು ಬೇರೆ, ನಾ ಶ್ರೇಷ್ಠ ನೀ ಕನಿಷ್ಠ ಅಂತ ಜನರಿಗೆ ಆಸೆಯನ್ನ ಅಪೇಕ್ಷೆಯನ್ನ ಹೆಚ್ಚು ಕಡಿಮೆ ಮಾಡ್ತಾವ.
ಆದ್ರೆ ಅದ್ರ ಒಳಗಿರ್ತಕ್ಕಂಥ ಸಿಹಿ ಹೇಳ್ತದ, ಎಲ್ಲದರಲ್ಲೂ ನಾನೇ ಇದ್ದೇನೋ ಮರಯ್ಯ, ನೀವ್ಯಾಕೆ ಗುದ್ದಾಡ್ತೀರಂತ ಅದಕ್ಕೆ ಹೇಳ್ತದಲ್ಲ. ನೀವ್ ಯಾಕೆ ಹೆಚ್ಚು ಕಡಿಮೆ ಅಂತೀರಿ? ನಾನ್ ಇದ್ದಿಲ್ಲ ಅಂದ್ರೆ ನೀವು ಹೆಚ್ಚುನಲ್ಲ ಕಡಿಮೆನಲ್ಲ. ನಾನ್ ಇದ್ದಿಲ್ಲ ಅಂದ್ರೆ ನಿಮ್ಮನ್ನ ಯಾರು ಮುಟ್ತಾ ಇದ್ದಿಲ್ಲ. ನಾನ್ ಇದ್ದೀನಂತೇಳಿ ನಿಮಗೆ ಏನಾಗಿದೆ ಅಂದ್ರೆ ಲಕ್ಷಣ ಬಂದದಂತ, ಗೌರವ ಬಂದಿದೆ ನಿಮ್ಗೆ. ನಾನೇ ಇಲ್ಲ ಅಂದ್ರೆ ನೀವು ಎಲ್ಲಿ ಇರ್ತೀರಂತ. ಅದಕ್ಕೆ ಜ್ಞಾನಿ ತಿಳ್ಕೊಂಡನ, ನಾನು ಇದ್ದಿಲ್ಲ ಅಂದ್ರೆ ಎಲ್ಲಿ ದೇವತೆಗಳು, ಎಲ್ಲಿ ಮನುಷ್ಯರು, ಎಲ್ಲಿಯೋ ಜೀವರಾಶಿಗಳು, ಯಾರು ಕೊಡೋರು ಯಾರು ತಗೊಳ್ಳೋರು ಅಂತಕ್ಕಂತ ವಿಚಾರವೇ ಇಲ್ಲ ಅಂತ ತಿಳ್ಕೊಂಡಂತ ಬ್ರಹ್ಮಜ್ಞಾನಿ ಆತನಿಗೆ ಎದರಿಂದ ಆಗ್ಯದಮ್ಮ ಬ್ರಹ್ಮಜ್ಞಾನ ಅಂದ್ರೆ ಸೌಮ್ಯ ಜ್ಞಾನವು ಸಂಜನಿಸದ. ಇದು ಸ್ವರೂಪ ಜ್ಞಾನ ಯಾರಿಗೆ ಹುಟ್ಟಿಲ್ಲ ಉತ್ಪತ್ತಿಯಾಗ್ಯದೋ ಅದ್ವೈತಿಯಾದ ನನಗೆ ಪರಬ್ರಹ್ಮಕ್ಕೆ ಹೊರತಾಗಿರುವ ಪದಾರ್ಥಗಳು ಆವು ತೋರುವುದಿಲ್ಲ. ಸಿಹಿ ಹೇಳಿದ ಪದಾರ್ಥ ಯಾವ ತೋರಂಗ ತಮ್ಮ ಯಾವ್ದನ್ನ ನೋಡಿ ಸಿಹಿ ಅಂದ್ಬಿಡ್ತಾರ ಅವ್ರು. ಅಂದರೆ ಪ್ರಾಥಮಿಕ ಕಾಲ ಅಂದ್ರೆ ಬೆಳಗ್ಗೆ, ಮಧ್ಯಾಹ್ನ ಕಾಲ ಅಂದ್ರೆ ಮಧ್ಯಾಹ್ನ, ಸಾಯಂಕಾಲ ಅಂದ್ರೆ ಸಾಯಂಕಾಲ. ಇವು ಮೂರು ಕಾಲತ್ರಯದ ಜ್ಞಾನವು. ಕೆಲವು ಮಂದಿ ಮುಹೂರ್ತ ಇಡ್ತಾರ ನೋಡಮ್ಮ, ಬೆಳಗ್ಗೆ 5 ಗಂಟೆ ಇರ್ಬೇಕು, 6:15 ಇರ್ಬೇಕು, ಇಂತಹ ಸಮಯದಲ್ಲಿ ಇಂಥದ್ದು ಜರುಗಬೇಕು ಅಂತ ಇರ್ತಾವ. ಇರ್ಲಿ, ಆ ಪ್ರಶ್ನೆ ಬೇರೆ. ಆದರೆ ಪೂರ್ಣ ಜ್ಞಾನದಲ್ಲಿ ಹೋದಾಗ ಆತನಿಗೆ ಬೆಳಗ್ಗೆ ಯಾವುದು, ಮಧ್ಯಾಹ್ನ ಯಾವುದು, ರಾತ್ರಿ ಯಾವುದು ಗೊತ್ತೇ ಇಲ್ಲ. ಮತ್ತು ಯಾವ ಹೊರಗಡೆ ತೋರುವಂತ ದೇವಾಲಯಗಳು, ಶಿವಾಲಯ, ಇದು ಶಿವಾಲಯ, ಇದು ಸೂತಿಕಾಲಯವೆಂಬ ಉಚ್ಚ ನೀಚ ಸ್ಥಾನಗಳು ಅವರ ತಿಳಿವು ಆತನಿಗೆ ಸ್ಮಶಾನ ಆದ್ರೂ ಒಂದೇ ಅಥವಾ ದೇವಸ್ಥಾನ ಆದ್ರೂ ಒಂದೇ, ಮಠ ಆದ್ರೂ ಒಂದೇ, ಮನೆ ಆದ್ರೂ ಒಂದೇ. ಅವರಿಗೆ ಭಿನ್ನತೆ ತೋರಂಗಿಲ್ಲ ಅಂತ. ಮತ್ತೆ ಇದು ನೀರು, ಇದು ಹೂವು, ಇದು ಪೂರ್ವ ದಿಕ್ಕು, ದಕ್ಷಿಣ ದಿಕ್ಕು ಅನ್ನುವಂತ ಪರಿಜ್ಞಾನ ಕೂಡ ಅವ್ರು ಇರಂಗಿಲ್ಲ. ನಾವು ಈ ಕಡೆ ಕಾಲ್ ಮಾಡಿ ಮಲಗಬೇಕು, ವಾಸ್ತು ಪ್ರಕಾರ ಇಂಥ ವಸ್ತು ಇಲ್ಲೇ ಇರಬೇಕು, ಅವು ಅವರಿಗೆ ಅರಿವಿನಲ್ಲಿ ಬರುವುದಿಲ್ಲ ಅಂತ. ಈ ರೀತಿ ತಿಳಿಯದೇ ಇರುವ ನನ್ನಲ್ಲಿ ಉತ್ತರ ದಿಕ್ಕು, ದೇವಾಲಯ, ಸೂತಿಕಾಲಯ, ಪ್ರಾಥಮಿಕಾಲ, ಮಧ್ಯಾಹ್ನ, ಸಾಯಂಕಾಲ, ಜಗತ್ತು ಬೇರೆ ನಾನು ಬೇರೆ ಅನ್ನುವಂಥದ್ದು ನಾನು ತಿಳಿದೇ ಇಲ್ಲ ಅಂತ. ಯಾಕಂದ್ರೆ ಎಲ್ಲವೂ ಬ್ರಹ್ಮಮಯ ಅಂತ ನಾ ತಿಳ್ಕೊಂಡೆ. ಆದ ಕಾರಣ ದ್ವೈತ ಅರ್ಚನೆಯು ಎಂತೂ ಸಿದ್ಧಿಸುತ್ತದೆ. ಯಾವ ರೀತಿ ದ್ವೈತದಲ್ಲಿ ದೇವತೆಗಳು ನಾನು ಬೇರೆ ಇದ್ದಾಗ ಅರ್ಚನೆ ಮಾಡ್ಲಿಕ್ಕೆ ಬರ್ತದ, ಎಲ್ಲವೂ ಬ್ರಹ್ಮಮಯ ಎಂದಾಗ ಯಾರನ್ನ ಅರ್ಚನೆ ಮಾಡ್ಬೇಕಂತ, ಯಾರನ್ನ ಬ್ರಹ್ಮಜ್ಞಾನಿ ಪೂಜಿಸಬೇಕಂತ. ಇಡೀ ಜಗತ್ತಿನ ಮರ್ತಲೋಕ, ಪಾತಾಳ ಲೋಕ, ರಕ್ಕಸರು ಮತ್ತು ದೇವತೆಗಳು, ಮಹಾನ್ ಮಹಾನ್ ತಪಸ್ವಿಗಳು, ಸಿದ್ಧಿ ಪುರುಷರು ಯಾವ ಪರಮಾತ್ಮನನ್ನ ಭಜಿಸಿ, ಕೀರ್ತಿಸಿ, ಆಲಾಪಿಸಿ ಅವರಿಂದ ಸಿದ್ಧಿಯನ್ನ ಪಡೆದುಕೊಂಡು ಜಗತ್ತಿನಲ್ಲಿ ಅವರು ತಪಸ್ಸುಗಳು ಅಂತ ಅನಿಸ್ಕೊಂಡಿರ್ಬೋದು, ಅಥವಾ ಇನ್ನೂ ಇನ್ನೊಂದು ವಸ್ತುವನ್ನ ಪಡೆದಿರಬಹುದು. ಯಾರಿಂದ ಅಂದ್ರೆ ಪರಮಾತ್ಮನಿಂದ. ರಕ್ಕಸರೇ ಇರ್ಲಿ, ದೇವತೆಗಳೇ ಇರ್ಲಿ, ಮಾನವರೇ ಇರ್ಲಿ, ಎಲ್ಲನ್ನ ಪೂಜಿಸುವ ಯಾರಮ್ಮ ಅಂದ್ರೆ ಪರಮಾತ್ಮನನ್ನ. ಆ ಪರಮಾತ್ಮನೇ ತಾನಾದಾಗ ಇವನು ಯಾರನ್ನು ಕುರಿತು ಪೂಜಿಸಬೇಕು? ಹೌದಿಲ್ಲ? ಆ ಕಾರಣದಿಂದ ನನ್ನ ಭಾವದಲ್ಲಿ ಸರ್ವವೂ ಪರಮಾತ್ಮನು ಎಂಬುದೇ ಕರಿಗೊಂಡಿರುವುದು, ಅಂದ್ರೆ ಭದ್ರವಾಗಿ ತಿಳಿದಿರುವುದು. ಆ ಕಾರಣ ನಾನು ಎಲ್ಲಿ ಇದ್ದೇನೆ ಅಲ್ಲಿಯೇ ದೇವರಿರುವರು. ಅಂದಾಗ ನನ್ನ ಬಿಟ್ಟು ದೇವತೆಗಳು ಇಲ್ಲ ಅಂತ ತಿಳ್ಕೊಂಡಾಗ ಪೂಜಾ ಉಪಕರಣಗಳು ಇರುವುದು ಎಲ್ಲಿಯೋ?
ಯಾರ ಮನೆಯಲ್ಲಿ ಬಳಸಲಾರದಂತ ವಸ್ತುಗಳನ್ನ ಇಡೋಂಗಿಲ್ಲ ಬಹಳಷ್ಟು. ಈಗ ನಮ್ಮ ನೇಕಾರರು ಅಂತ ಇರ್ತಾರೆ. ನೇಕಾರರು ಆ ಮನೆಯಲ್ಲಿ ಕೈ ಮಗ್ಗ ಇರ್ತಾವ, ಕೈ ಮಗ್ಗ. ಬಟ್ಟೆಯನ್ನ ನೇಯುವರ ಮನೆಯಲ್ಲಿ ಕೈ ಮಗ್ಗ ಇರ್ತಾವ. ಅದು ಇರ್ಲೇಬೇಕು, ಯಾಕಂದ್ರೆ ಇಲ್ಲಂದ್ರೆ ಬಟ್ಟೆ ನೇಯ್ಲಿಕ್ಕೆ ಬರೋದಿಲ್ಲ ಅಲ್ಲ. ಕೈ ಮಗ್ಗ ಇರ್ಲೇಬೇಕು. ಪೂಜಾರಿ ಮನೆಯಲ್ಲಿ ನೋಡ್ರಿ ಗಂಟೆ ಜಾಗತಿಗಳು ಇರ್ಲೇಬೇಕು. ಆ ಉಪಕರಣ ಒಂದಕ್ಕೊಂದು ಬೇಕೇ ಬೇಕು. ಮತ್ತೆ ಇನ್ನೊಬ್ಬ ಒಕ್ಕಲತನ ಮನೆಯಲ್ಲಿ ನೋಡಿದ್ರೆ ಅವನಲ್ಲಿ ಹಗ್ಗ, ಮಿಣಿ, ಬಾಣ್ಣಿ, ಬಾರ್ಕೋಲು ಇಂಥೆಲ್ಲ ಸಾಮಾನುಗಳಿರ್ತಾವ. ಯಾಕಂದ್ರೆ ಒಕ್ಕಲ್ತನ ಮಾಡ್ಬೇಕಂದ್ರೆ ಆ ಸಾಮಾನುಗಳು ಬೇಕೇ ಬೇಕು. ಇನ್ನೊಬ್ಬನು ವ್ಯಾಪಾರ ಮಾಡ್ತಾನಂದ್ರೆ ಆ ವ್ಯಾಪಾರಕ್ಕೆ ತಕ್ಕಂತೆ ಸಾಮಾನು ಇರ್ಬೇಕು. ಬಂಗಾರದ ಅಂಗಡಿ ಹೋದಂತ ಪ್ರಸಂಗದಲ್ಲಿ ಅತಿ ಸೂಕ್ಷ್ಮವಾದ ಒಂದು ತಕ್ಕಡಿ ಇರ್ತದ ಅಲ್ಲಿ. ಆ ತಕ್ಕಡಿ ಮತ್ತು ಬಂಗಾರದ ಸಾಮಾನುಗಳಿರ್ತಾವ, ಬೇಕವು. ಆದರೆ ಪರಮಾತ್ಮ ತಾನೇ ಅಂತ ತಿಳ್ಕೊಂಡ ಮೇಲೆ ಆ ಪರಮಾತ್ಮ ಬೇರೆ ಅಂತ ತಿಳ್ಕೊಂಡವರಿಗೆ ಪೂಜಾ ಸಾಮಾನುಗಳ ಅವಶ್ಯಕತೆ ಇದೆ. ಯಾಕಂದ್ರೆ ಬಟ್ಟೆ ನೆನೆಯುವ ಕೈಮಗ್ಗದ ಅವಶ್ಯಕತೆ ಇದೆ, ವ್ಯಾಪಾರ ಮಾಡವನಿಗೆ ತಕ್ಕಡಿ ಬಂಗಾರದ ಅವಶ್ಯಕತೆ ಇದೆ. ಈ ರೀತಿ ಒಕ್ಕಲತನ ಮಾಡುವಂತ ವ್ಯಕ್ತಿಗೆ ಒಕ್ಕಲಿಗ ಸಾಮಾನುಗಳು ಬೇಕಾಗ್ಯವ. ಆದ್ರೆ ಇನ್ನೊಬ್ಬರ ಪೂಜೆನೆ ಮಾಡೋದಿಲ್ಲ ಅಂದ್ರೆ ಪೂಜೆ ಸಾಮಾನುಗಳು ಯಾಕೆ ಬೇಕಂತ ಅವರಿಗೆ, ಜ್ಞಾನಿಗಳಿಗೆ. ಈ ರೀತಿಯಾಗಿ ನನಗೆ ಯಾವುದು ತಿಳಿಯದು ಅಂದರೆ, ಯಾವುದು ತಿಳಿಯದು ಅಂದ್ರೆ ನನ್ನ ಬಿಟ್ಟು ಬೇರೆ ಇನ್ನೊಂದು ಇದೆ ಅನ್ನುವಂಥದ್ದು ಕಲ್ಪನೆಗೆ ಬಾರದೆ ಇದ್ದರೆ ನನ್ನಲ್ಲಿ ದ್ವೈತ ಮತಿ ಇಲ್ಲ ಅಂತ ನಾವು ತಿಳ್ಕೋಬೇಕು. ನಮ್ಮಲ್ಲಿ ಏನಿಲ್ಲ, ದ್ವೈತ ಇಲ್ಲ. ಆ ಕಾರಣ ದ್ವೈತ ಮತಿ ಅಳಿಯಿತೆಂದು ಮಾತಿನಿಂದ ತಿಳಿಸಲೇಕೆ ದ್ವೈತ ಭಾವ ಅಳಿದ ಕುರುಹು ಮೇಲೆ ತೋರ್ಪೋದು. ಬಹಳಷ್ಟು ಜನ ಇದು ಹೇಳಕ ಬಹಳ ಸುಲಭ ಮಾಡ್ಕೊಂಡಾರ.
ಆದ್ರೆ ನಡೆಯಲ್ಲಿ ತಂದು ಕೊಡಲಿಕ್ಕೆ ಗಡ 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 ನಡುತ್ತಾರ ಅವರು. ಅಂದ್ರೆ ಅವರು ಅಪೂರ್ಣ ಜ್ಞಾನಿಗಳಂತ. ಅವರು ಅಪೂರ್ಣವಾದ ಜ್ಞಾನಿಗಳು, ಅರೆ ಮರಳರು, ಅರೆ ಹುಚ್ಚರ ವಿನಃ ಅವರು ನಿಜವಾದ ಜ್ಞಾನಿಗಳಿಲ್ಲ. ಸಾಮಾನ್ಯವಾಗಿ ಈಗ ಮೋಡ ಅನ್ನುವಂಥದ್ದು ಮುಚ್ಚಿ ಮಳೆ ಬರ್ತದ ನೋಡಮ್ಮ. ಇಂಥ ಮೋಡ ಮುಚ್ಚಿದಂತ ಸಂದರ್ಭದಲ್ಲಿ ಯಾವ ಪರಿಶುದ್ಧವಾದ ಸೂರ್ಯನನ್ನ ನೋಡ್ಲಿಕ್ಕೆ ಯಾರಾದ್ರೂ ಪ್ರಯತ್ನ ಮಾಡ್ತಾರೆ ಅಂದ್ರೆ ಮಾಡೋಂಗಿಲ್ಲ. ಯಾಕಂದ್ರೆ ಅವನು ಕಾಣಂಗಿಲ್ಲ ಅಂತ ಗೊತ್ತು. ಗೊತ್ತಿದ್ದು ಕೂಡ ನೋಡಕ್ ಹೋತಂದ್ರೆ ಇವನು ಹುಚ್ಚ ಆದಂತ ಅರ್ಥ. ಅದೇ ಪ್ರಕಾರವಾಗಿ ಇಲ್ಲಿ ಕೂಡ ದ್ವೈತ ಮತಿನೇ ಇಲ್ಲ. ನನ್ನ ಬಿಟ್ಟು ಇನ್ನೊಂದು ಜಗತ್ತಿನಲ್ಲಿ ಏನು ಇಲ್ಲ ಅಂತ ತಿಳಿದುಕೊಂಡಂತ ಜ್ಞಾನಿ ಇನ್ನೊಂದು ಪರಮಾತ್ಮನನ್ನ ನೋಡ್ಲಿಕ್ಕೆ ಪ್ರಯತ್ನ ಮಾಡ್ತಾನೇನ್ರಿ? ಮಾಡೋದಿಲ್ಲ. ಮಾಡಿದ್ದಾದರೆ ಅದು ಅರೆಮರುಳರ ಹುಚ್ಚರ ಕೆಲಸವಿನಃ ಜ್ಞಾನಿಗಳ ಕೆಲಸ ಅಲ್ಲ. ಅದಕ್ಕಾಗಿ ಬಹಳಷ್ಟು ಇಂಥ ಕಾರ್ಯಕ್ಕೆ ಹೆಚ್ಚಿನ ಗಮನವನ್ನು ಕೊಡಂಗಿಲ್ಲ ಅವ್ರು. ಅವ್ರೇನ್ರಿ ಮೂಲವಾಗಿರ್ತಕ್ಕಂಥ ಅಜ್ಞಾನವನ್ನ ನಾಶ ಮಾಡಿ ಜ್ಞಾನದ ಉಪದೇಶವನ್ನ ಮಾಡಿ ಯಾವ ಭ್ರಾಂತಿಯಿಂದ ಜನನ ಮರಣಕ್ಕೆ ಗುರಿಯಾಗಿದ್ದೇನೆ ಎನ್ನುವಂತ ಭಯದಿಂದ ಕೂಡಿದ ವ್ಯಕ್ತಿಯನ್ನ ಜ್ಞಾನ ಉಪದೇಶವನ್ನ ಮಾಡಿ ಅಜ್ಞಾನವನ್ನ ಕಳೆದು ನೀನು ಬ್ರಹ್ಮ ಸ್ವರೂಪೇ ಇದ್ದೀ ಅಂತಕ್ಕಂಥ ಭಾವನೆಯನ್ನ ನೀಡಿ ಅವನ ಭಯ ಭೀತಿಯನ್ನ ಕಳೆಯುವಂತ ಒಂದೇ ಕಾರ್ಯ ಮಹಾತ್ಮ ಮಾಡ್ತಾನೆ ವಿನಃ ಭೇದದ ವಾಕ್ಯಗಳನ್ನು ಹೇಳಿ ಆತನಿಗೆ ಉಪದೇಶವನ್ನು ಮಾಡೋದಿಲ್ಲ ಅವು. ಅದಕ್ಕ ಇಲ್ಲಿ ನೀವ್ಯಾಕ್ರಿ ಪೂಜೆ ಹೆಚ್ಚು ಮಾಡಂಗಿಲ್ಲ ಅಂದ್ರೆ ದೈವಾರ್ಚನೆಯು ನನ್ನಿಂದ ಸಿದ್ಧಿಸುವುದಿಲ್ಲ, ನಾನು ಹೇಗಂತ ಮಾಡ್ಲಿ, ಯಾರನ್ನ ಕುರಿತು ಮಾಡಬೇಕಂತ. ಎಲ್ಲರೂ ಪರಮಾತ್ಮನನ್ನ ಕುರಿತು ಮಾಡಿದ್ರು, ಬ್ರಹ್ಮನನ್ನ ಕುರಿತು ಮಾಡಿದ್ರು, ಆ ಪ್ರಶ್ನೆ ಬೇರೆ.
ಅವರಿಗೆ ಬ್ರಹ್ಮ ಬೇರೆ ತಾನು ಬೇರೆ ಎನ್ನುವಂತ ಭಾವ ಇದ್ದಾಗ ಆ ಬ್ರಹ್ಮನನ್ನ ಪೂಜಿಸುವುದು ಅರ್ಚಿಸುವುದು ಅದು ಅವರ ಧರ್ಮ. ಬ್ರಹ್ಮನೇ ತಾನಾದ ಮೇಲೆ ಮತ್ಯಾವ ಬ್ರಹ್ಮನನ್ನ ಪೂಜೆ ಮಾಡಿದ್ರಿ? ಇಲ್ಲ ಅಂತ. ಕಾರಣ ಅರಿವಿನಿಂದಲೇ ಜಗವಿದೆಲ್ಲವೂ ಪರಮ ಪರತರ ಬ್ರಹ್ಮಮಯವಾಗಿರಲು. ಎದರಿಂದ ಬ್ರಹ್ಮಮಯ ಆಗ್ತದೆ ಜಗತ್ತು ಅಂದ್ರೆ ಅರಿವಿನಿಂದಲೇ. ಎಂಥ ಅರಿವು ರೀ? ಶ್ರೋತ್ರಿಯ ಬ್ರಹ್ಮ ನಿಷ್ಠ ಗುರುವಿನ ಉಪದೇಶದಿಂದ ಆ ಪರಮಾತ್ಮ ನುಡಿದ ವೇದ ವೇದಾಂತದ ಮಹಾವಾಕ್ಯದಿಂದ ಆ ಒಂದು ದೃಷ್ಟಾಂತಗಳಿಂದ ದಾಷ್ಟಾಂತವನ್ನು ತಿಳಿದುಕೊಂಡು ತತ್ವಮಸಿ ಮಹಾವಾಕ್ಯದ ಭಾಗ ತ್ಯಾಗ ಲಕ್ಷಣದಿಂದ ತ್ಯಾಗವಾದದನ್ನ ಬಿಟ್ಟು ತ್ಯಾಗವನ್ನ ಬೇರ್ಪಡಿಸಿ ಉಳಿದ ಉಳಿಮೆ ಏನದ ಅದು ಹಸಿ ಪದದ ಅರ್ಥದಿಂದ ಅವರಿಗೆ ಮಾತ್ರ ಜಗವಿದೆಲ್ಲವೂ ಪರಮ ಪರತರ ಬ್ರಹ್ಮಮಯವಾಗಿದೆ. ಅವ್ರಿಗೆಲ್ಲರಿಗೂ ಬ್ರಹ್ಮ ಸ್ವರೂಪ ಕಾಣ್ತದಲ್ಲ. ಯಾವ ಶರೀರವನ್ನು ನೋಡ್ಲಿ, ಈ ಶರೀರದಲ್ಲಿ ಬ್ರಹ್ಮನ. ಯಾವ ಜೀವಿಯನ್ನು ನೋಡ್ಲಿ ಅಲ್ಲಿ ಬ್ರಹ್ಮ ಅದ. ಯಾವುದೇ ವಸ್ತುವನ್ನು
Hello
hello hello
hello
hello.
ನಂತರ
ಹಾಂ, ಕಟ್ ಆಯ್ತದೆ, ಆ್ಯಡ್ ಮಾಡ್ತೀನಿ.